ಕಿತ್ತೋಗಿರೋ ಬೆಂಚ್ಗಳು, ಚೇರ್ಗಳು, ಕಿಟಕಿಗಳು, ಬಾಗಿಲುಗಳೆಲ್ಲ ಒಡೆದೋಗಿರುತ್ತೆ.
ಹ್ಮ್.
ಮಳೆ ಬಂದರೆ ಸಿಮೆಂಟೆಲ್ಲ ಕಿತ್ತು ಬೀಳ್ತಾ ಇರುತ್ತೆ. ಇಂಥ ಸ್ಕೂಲಿಗೆ ನಾನು ಹೆಂಗೆ ಸೇರಿಸ್ತೀನಿ?
ದುರಂತ ಅದು ಅಲ್ಲ?
ನಾನು ಇದು ಎಷ್ಟು ದೊಡ್ಡ ದುರಂತ ಅಂದರೆ ನಮ್ಮ ದೇಶದನ್ನೇ ದುರಂತ ಮೇಡಮ್ ಇದು.
ಹೌದು.
ನನಗೆ ಒಂದೇ ಒಂದು ಚಿಕ್ಕದ ಪ್ರಶ್ನೆ ಅರ್ಥ ಆಗಲ್ಲ. ಈ ರಾಜಕೀಯ ವ್ಯಕ್ತಿಗಳು, ಎಮ್ ಎಲ್ ಎಗಳು, ಎಂ ಪಿಗಳು, ಕಾರ್ಪೊರೇಟರ್ ಎಲ್ಲ ಹೋಗಿ ಓಟ್ ಹಾಕ್ತಾರಲ್ಲ, ಅವ್ರು ಓಟ್ ಹಾಕೋದು ಈ ಸರ್ಕಾರಿ ಶಾಲೆಗಳಲ್ಲಿ ತಾನೆ, ಅವ್ರದ್ದೇ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ತಾನೆ, ಅವ್ರದ್ದೇ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಅವ್ರದ್ದೇ ಸರ್ಕಾರಿ ಶಾಲೆ.
ಹ್ಮ್. ಹ್ಮ್.
ಆ ವೋಟಿಂಗ್ ಬೂತಲ್ಲಿ ನಿಂತ್ಕೊಂಡು ಫೋರ್ಸ್ ಕೊಡ್ತಾರಲ್ಲ ಕ್ಯಾಮ್ರಾಗೆ, ನಾಚಿಕೆ ಆಗಲ್ವಾ ಇವ್ರಿಗೆ ಅಂತ.
ಹ್ಮ್.
ಹಿಂದೆಗಡೆ ಇರೋ ಸ್ಕೂಲ್ ಬಿಲ್ಡಿಂಗ್ ಆ ಸುಣ್ಣ ಬಣ್ಣ ಇರಲ್ಲ ಆ ಸ್ಕೂಲಲ್ಲಿ.
ಸೊ ಅಂದರೆ ತಾವು ಬಡತನದಿಂದ ಬೆಳೆದು ಬಂದಿರುವಂಥದ್ದು, ಬಡ ಮಕ್ಕಳ ಮೇಲೆ, ಸರ್ಕಾರಿ ಶಾಲೆಯಲ್ಲಿ ಓದ್ತಿರುವಂಥ ಮಕ್ಕಳ ಮೇಲೆ ವಿಶೇಷವಾದ ಪ್ರೀತಿ. ಈ ಐಡಿಯಾ ಬಂದಿದ್ದು ಹೇಗೆ ಅಂದರೆ, ಪ್ರತಿ ಶನಿವಾರ ಬಂದ ತಕ್ಷಣ ಸರ್ಕಾರಿ ಶಾಲೆಗಳಿಗೆ ಹೋಗಿ ಅಲ್ಲಿ ಉಚಿತವಾಗಿ ಉಚಿತವಾಗಿ ಕಂಪ್ಯೂಟರ್ ಕಲಿಸ್ಕೊಡೋದಾಗಿರ್ಬೋದು, ಅಲ್ಲಿ ಲ್ಯಾಬ್ಗಳನ್ನು ಮಾಡಿಕೊಡುವಂಥದ್ದಾಗಿರ್ಬೋದು ನಿಮ್ಮ ಸ್ವಂತ ಖರ್ಚಲ್ಲಿ.
ಹ್ಮ್ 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 ಮೇಡಮ್ ಆ್ಯಕ್ಚುಲಿ ಈ ಥರ ನಾನು ಹೇಳಿದ್ನಲ್ಲ, ಒಂದು ಆಶ್ರಮಕ್ಕೆ ಕೆಲಸ ಶುರು ಮಾಡಿದ್ವಿ ಅಂತ. ಆ ಆಶ್ರಮಗಳು ನಾವೇನು ಮಾಡ್ತೀವಿ, ಪ್ರತಿ ಸರಿ ಇನ್ಮೇಲೆ ಪ್ರತಿ ತಿಂಗಳು ಒಂದು ಆಶ್ರಮಕ್ಕೆ ಹೋಗ್ಬಿಟ್ಟು ಒಂದೊಂದು ಸೇವೆ ಮಾಡೋಣ ಅಂತ ಅಂದ್ಕೊಂಡ್ವಿ.
ಹ್ಞೂ
ಆಗ ಈ ಸೇವೆಗಳು ಮಾಡ್ಕೊತಾ ಬರ್ತಾ ಇರ್ಬೇಕಾದ್ರೆ ಇದು ಈ ಒಂದು ಟೀಮ್ಗೆ ಒಂದು ಹೆಸರು ಇಡಬೇಕು ಅಂತ ಯೋಚನೆ ಮಾಡ್ತೀವಿ.
ಹ್ಞೂ
ಏನು ಅಂತ ಹೆಸರು ಇಡಬೇಕು ಅಂತ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ನಾನು ಅವಾಗ ನನ್ನ ಆಲ್ರೆಡಿ vinodkartavya ಅಂತ ಇಟ್ಕೊಂಡಿರ್ತೀನಿ. ಅವೆಲ್ಲ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಸರಿ ನಮ್ಮ ಟೀಮಿಗೆ ಕರ್ತವ್ಯ ಅಂತಾನೆ ಹೆಸರಿಡೋಣ ಅಂತ ಹೇಳ್ತಾರೆ.
ಓಕೆ.
ಆವಾಗ ಕರ್ತವ್ಯ it's my duty ಅಂತ ಒಂದು ಕರ್ತವ್ಯ ಇಟ್ಕೊಂಡು ನಾವು ಆಶ್ರಮಗಳು ಮಾತ್ರ ಮಾಡ್ತಾ ಇರ್ತೀವಿ, ಇಷ್ಟೇ ಮಾಡ್ತಾ ಇರ್ತೀವಿ.
ಹ್ಞೂ
ಬಟ್ ನಮ್ಮ ಮೈಂಡಲ್ಲಿ ನನಗೊಂದು ಓಡ್ತಾ ಇತ್ತು ಏನು ಅಂತ ಹೇಳಿದ್ರೆ, ಆಶ್ರಮಗಳು ಯಾಕಿದಾವೆ ಯಾಕಿದಾವೆ ಅಂದರೆ ತಂದೆ ತಾಯಿ ಮಗಳನ್ನ ಮಕ್ಕಳು ಮಗುನ ಸಾಕಕ್ಕಾಗ್ದಿರ ಇರ್ಬೋದು, ಮಕ್ಕಳು ತಂದೆ ತಾಯಿ ಸಾಕಕ್ಕಾಗ್ದಿರ ಇರ್ಬೋದು, ಇಬ್ರು ಬೇರೆ ಬೇರೆ ಈ ಈ ಒಂದು ಕಾರಣಗಳಿಂದ ನಾವು ಅನಾಥಾಶ್ರಮಗಳಿದ್ದಾವೆ.
ಹೌದು.
ಅಂದರೆ ಒಂದು ವಿದ್ಯಾರ್ಹತೆ ಕೊರತೆ ಇದೆ. ಯಾವ ವಿದ್ಯಾರ್ಹತೆ? ಒಂದು ಅಕಾಡೆಮಿಕ್ ನಾಲೆಡ್ಜ್ ಅಲ್ಲ, ಮಾನವೀಯ ಗುಣಗಳಿರ್ತಕ್ಕಂಥ ವಿದ್ಯೆ ಇದು ಕಡಿಮೆ ಇದೆ ಅಂತ ನನಗೆ ಗೊತ್ತಾಗುತ್ತೆ ಅವಾಗ.
ಹ್ಞೂ ಹ್ಞೂ
ಸೊ ಇಂಥ ಒಂದು root cause of any social evil is education ಅಂತ ನನಗೆ ಗೊತ್ತಾಗುತ್ತೆ ಮೇಡಮ್.
ಹ್ಞೂ
ಎಜುಕೇಷನ್ ಅಂದರೆ it's not just literacy.
ಹೌದು
See, literacy ಮತ್ತು ಎಜುಕೇಷನ್ಗೆ ಡಿಫ್ರೆನ್ಸ್ ಇದೆ, ಒಂದು ಫೈನ್ ಲೈನ್ ಇದೆ.
ಹೌದು.
ಇಲ್ಲೆಲ್ಲರೂ ನಾವು ಲಿಟ್ರೇಟ್ ಆಗಿದ್ದೀವಿ, we are not educated ಅಂತ ಅನಿಸುತ್ತೆ. ಸೊ ಈ ಒಂದು ಎಜುಕೇಷನ್ನ ನಾವು ಹೆಂಗೆ ಕೊಡ್ಬೋದು? ನನಗೆ ಏನೋ ಅಟ್ಲೀಸ್ಟ್ ನಮ್ಮ ಬಾ ವಿವೇಕಾನಂದ ಅವರಿಂದ ನನಗೊಂದು ಚಿಕ್ಕ ಜ್ಞಾನ ಬಂದಿದೆ. ಈ ಮಾನವೀಯತ ಉಳ್ಳಂಥ ಒಂದು ವಿದ್ಯೆನ ಹೆಂಗೆ ಕೊಡೋದು ಅಂತ ಯೋಚನೆ ಮಾಡ್ತಾ ಇರ್ತೀನಿ. ಆಗ ಒಂದು ಪೇಪರಲ್ಲಿ ಒಂದು ಕಟಿಂಗ್ಸ್ ನೋಡ್ತೀನಿ, ಫ್ರಂಟ್ ಪೇಜಲ್ಲಿ ಒಂದು ಪೇಜ್, ಒಂದು ನ್ಯೂಸ್ ಪೇಪರ್ನಲ್ಲಿ ಒಂದು ಬರುತ್ತೆ, any individual can go and teach in a government school on weekends ಅಂತ ಬರುತ್ತೆ ಒಂದು.
ಹ್ಞೂ ಓಕೆ. ಹ್ಞೂ
ಅದು ನೋಡಿದ ತಕ್ಷಣ ನನಗೆ ಏನೋ ಡಾಕ್ಟ್ರ್ ಹೇಳಿದ್ದು ಹಾಲು ಅನ್ನ, ರೋಗಿ ಬಯಸಿದ್ದು ಹಾಲು ಅನ್ನ ಅಂತ ಅನ್ಸುತ್ತೆ.
ಹಾಲು ಅನ್ನ. ಹೌದು ಹೌದು.
ಓಕೆ, ಯಾಕೆ ನಾನೇ ಹೋಗ್ಬಾರ್ದು ಸರಿ ಅಂತ ಹೇಳ್ಬಿಟ್ಟು ನಾನು ಆಲ್ರೆಡಿ ಕರ್ತವ್ಯ ಶುರು ಮಾಡಿದ್ ಮಾಡ್ತಾ ಇರ್ತೀವಿ. ಆಗ ನಮ್ಮ ಮನೇಲಿ ನಮ್ಮ ಸಂಪಂಗಿರಾಮನಗರದಲ್ಲಿ ವಾಸ ನಂದು, ಬೆಂಗಳೂರಿನ ಕಾರ್ಪೊರೇಷನ್ ಸರ್ಕಲ್ ಇರ್ತಕ್ಕಂಥ ಸಂಪಂಗಿರಾಮನಗರ, ಅಲ್ಲಿ ಒಂದು ಗೌರ್ಮೆಂಟ್ ಸ್ಕೂಲ್ ಇದೆ, ಕಲ್ಯಾಣಿ ಸ್ಕೂಲ್ ಅಂತೀವಿ ಅದನ್ನು, ಸರ್ಕಾರಿ ಶಾಲೆ.
ಹ್ಞೂ ಹ್ಞೂ
ಅದು ಎದುರುಗಡೆನೆ ನನ್ನ ಪ್ರೈವೇಟ್ ಸ್ಕೂಲ್ ನಾನು ಓದಿದ್ದು. ನಾನು ಓದಿದ್ದು ಸೆಂಟ್ ಗ್ಲೋರಿಯಸ್ ಎಜುಕೇಷನಲ್ ಟ್ರಸ್ಟ್ ಅಂತ. ಆ ಸ್ಕೂಲಲ್ಲಿ ನಾನು ನೈಂಟಿ ನೈನಲ್ಲಿ ಟೆಂತ್ ಮುಗಿಸಿದೆ ಮೇಡಮ್.
ಆ ಟೈಮಲ್ಲಿ ನಾವು ನೋಡಿದ್ರೆ ಪ್ರೈವೇಟ್ ಸ್ಕೂಲಿಂದ ಒಂದು ನೂರೈವತ್ತು ಇನ್ನೂರು ಜನ ಈಚೆ ಬರ್ತಾ ಇದ್ವಿ. ನಮ್ಮ ಸ್ಕೂಲ್ ಎದುರುಗಡೆ ಗೌರ್ಮೆಂಟ್ ಸ್ಕೂಲು. ಆ ಸ್ಕೂಲ್ ನೋಡಿದಾಗ ನಿಮ್ಗೆ ಇವಾಗ ಒಂದು ದೊಡ್ಡ ಗೇಟ್ ಇರುತ್ತೆ. ಆ ದೊಡ್ಡ ಗೇಟ್ ಓಪನ್ ಮಾಡಿದ್ರೆ ಕಡಿಮೆ ಅಂದ್ರೆ ಒಂದು ಐನೂರಿಂದ ಸಾವಿರ ಜನ ಹೊರಗಡೆ ಬರ್ತಾ ಇದ್ರು ಸರ್ಕಾರಿ ಶಾಲೆಯಿಂದ.
ಓ
ನಾವಿಷ್ಟೇ ಜನ ಪ್ರೈವೇಟ್ ಅವ್ರು ಸೈಲೆಂಟಾಗಿ ಬಚ್ಚಿಕೊಂಡೆಲ್ಲ ಹೋಗ್ತಾ ಇದ್ವಿ, ಅವರೆಲ್ಲ ಫುಲ್ಲು ಗುಮ್ ಅಂತ ಬರೋರು. ಆ ಥರ ನೋಡಿದಂಥ ನಾ ಕಾಲನ ನಾನು ಇವಾಗ ಹೋಗಿ ನೋಡೋಕೆ ಹೋದ್ರೆ ಈ ಪ್ರೈವೇಟ್ ಸ್ಕೂಲಿಂದ ಸಾವಿರ ಜನ ಬರ್ತಾರೆ, ಗೌರ್ಮೆಂಟ್ ಸ್ಕೂಲಿಂದ ಐವತ್ತು ಜನ ಬರ್ತಾ ಇದ್ದಾರೆ.
ಹೌದು ಹೌದು ಹೌದು.
ಇಷ್ಟೊಂದು ಟ್ರಾನ್ಸ್ಫಾರ್ಮ್ ಆಯ್ತಲ್ಲ, ಯಾಕಿದು? ಈ ಪೇಪರ್ ನೋಡ್ತೀನಿ, ಅದನ್ನು ಗಮನದಲ್ಲಿ ಇಟ್ಕೊತೀನಿ, ಏನಕ್ಕೆ ಹಿಂಗಾಯ್ತು ಅಂತ ಯೋಚನೆ ಮಾಡಿದಾಗ ಸರಿ ಏನಾಗಿದೆ ತಿಳ್ಕೊಳ್ಳೋಣ ಅನ್ನೋದಕ್ಕೋಸ್ಕರನ ಪ್ರೈವೇಟ್ ಸ್ಕೂಲ್ ಅಂತೂ ಗೊತ್ತು ಏನಿದೆ ಪರಿಸ್ಥಿತಿ ಅಂತ ನನಗೆ, ನಾನು ಅಲ್ಲೇ ಓದಿದ್ದೀನಿ. ಗೌರ್ಮೆಂಟ್ ಸ್ಕೂಲಲ್ಲಿ ಯಾಕೆ ಹಿಂಗಾಯ್ತು ತಿಳ್ಕೊಳ್ಳೋಣ ಅನ್ನೋ ನಿಟ್ಟಿನಲ್ಲಿ ನಾನು ಗೌರ್ಮೆಂಟ್ ಸ್ಕೂಲ್ ಒಳಗಡೆ ಹೋಗ್ತೀನಿ. ಅಲ್ಲಿಂದ ಹೆಚ್ ಎಮ್ನ ಕೇಳ್ತೀನಿ, ಮೇಡಮ್ ಈ ಥರ ಯಾಕೆ ಈ ಸ್ಕೂಲಲ್ಲಿ ಸ್ಟ್ರೆಂತ್ ಇಷ್ಟೊಂದು ಕಡಿಮೆ ಆಗಿದೆ, ನಾನು ಎದುರುಗಡೆ ಓದ್ತಾ ಇದ್ದೆ, ಬಟ್ ಇವಾಗ ಅಲ್ಲಿ ಕಡಿಮೆ ಇತ್ತು, ಇವಾಗ ಜಾಸ್ತಿ ಆಗಿದೆ ಯಾಕೆ ಅಂತ ಕೇಳಿದ್ರೆ, ನೀವು ಮದುವೆ ಆಗಿದೆಯಾ ಅಂದರು. ಆಗಿದೆ ಮೇಡಮ್ ಅಂದರೆ. ನೀವು ಮಗು ಆಗಿದೆಯಾ? ಒಂದು ಪುಟ್ಟ ಮಗುದೆ ಮೇಡಮ್. ನಿಮ್ಮ ಮಗುನ ಸ್ಕೂಲ್ ಸೇರಿಸ್ತೀರಾ ಅಂತ ಕೇಳಿದ್ರು.
ಹ್ಞೂ
ನಾನು ಆಗ ಓ ಅಂದರೆ ಈ ಕ್ವಶನ್ ಹತ್ರ ಉತ್ತರ ನಾನೇ ಕಂಡುಹಿಡ್ಕೊಬೇಕು ಅಂತ ಅರ್ಥ ಆಯ್ತು ನನಗೆ.
ಹೌದು ಹೌದು.
ಯಾಕೆ ನಾನು ಸೇರಿಸ್ತಾ ಇಲ್ಲ ನನ್ನ ಮಗನ ಗೌರ್ಮೆಂಟ್ ಸ್ಕೂಲ್ಗೆ ಅಂತ. ವಾಪಸ್ ಈಚೆ ಬಂದೆ. ನಾನು ಆ ಸ್ಕೂಲಲ್ಲಿ ನೋಡ್ತೀನಿ, ಈ ಸ್ಕೂಲಲ್ಲಿ ನೋಡ್ತೀನಿ, ಎದುರುಗಡೆ ಈ ಸ್ಕೂಲ್ ಮೇಲ್ಗಡೆ ಮಿಕ್ಕಿ ಮೌಸು, ಚೋಟಾ ಭೀಮು ಎಲ್ಲ ಇದೆ. ಈ ಸ್ಕೂಲು ಒಂದು ಕಲ್ ಬಿಲ್ಡಿಂಗು, ಅಲ್ಲೊಂದು ನಟರಾಜ ಪೆನ್ಸಿಲ್, ಈ ಕಡೆ ಒಂದು ಮಗು, ಆ ಕಡೆ ಒಂದು ಮಗು, ಸರ್ವ ಶಿಕ್ಷಾ ಅಭಿಯಾನ ಅಂತಿದೆ.
ಹ್ಞೂ
ನನಗೆ ಇಂಟ್ರೆಸ್ಟೇ ಬರಲ್ಲ ಈ ಸ್ಕೂಲ್ ಒಳಗಡೆ ಹೋಗ್ಲಿಕ್ಕೆ.
ಹ್ಞೂ
ನಮ್ಗೆ ನಿಮ್ಗೆ ಎಲ್ಲಿಂದ ಇಂಟ್ರೆಸ್ಟ್ ಬರುತ್ತೆ?
ಹೌದು ಹೌದು.
ಅಟ್ರಾಕ್ಟ್ ಇಂಟ್ರೆಸ್ಟ್ ಬೇಕಲ್ಲ ಫಸ್ಟು ಜನಕ್ಕೆ ಕಣ್ಣಿಗೆ.
ಹ್ಞೂ
ಸೊ ಅಲ್ಲಿಗೆ ಹೋಗ್ತೀವಿ, ಅದು ಒಂದು ಕಾರಣ. ಆಮೇಲೆ ಒಳಗಡೆ ಹೋಗ್ತೀನಿ, ಒಳಗಡೆ ಹೋದಂದರೆ ಕಿತ್ತೋಗಿರೋ ಬೆಂಚ್ಗಳು, ಚೇರ್ಗಳು, ಕಿಟಕಿಗಳು, ಬಾಗಿಲುಗಳೆಲ್ಲ ಒಡೆದೋಗಿರುತ್ತೆ.
ಹೌದು. ಹ್ಞೂ
ಮಳೆ ಬಂದರೆ ಸಿಮೆಂಟ್ ಎಲ್ಲ ಕಿತ್ತು ಬೀಳ್ತಾ ಇರುತ್ತೆ. ಇಂಥ ಸ್ಕೂಲ್ ನಾನು ಹೆಂಗೆ ಸೇರಿಸ್ತೀನಿ?
ದುರಂತ ಅದು ಅಲ್ಲ?
ನಾನು ಇದು ಎಷ್ಟು ದೊಡ್ಡ ದುರಂತ ಅಂದರೆ ನಮ್ಮ ದೇಶದಲ್ಲೇ ದುರಂತ ಮೇಡಮ್ ಇದು.
ಹೌದು.
ನಾನು ಒಂದೇ ಒಂದು ಚಿಕ್ಕದ ಪ್ರಶ್ನೆ ಅರ್ಥ ಆಗಲ್ಲ. ಈ ರಾಜಕೀಯ ವ್ಯಕ್ತಿಗಳು, ಎಮ್ ಎಲ್ ಎಗಳು, ಎಂ ಪಿಗಳು, ಕಾರ್ಪೊರೇಟರ್ ಎಲ್ಲ ಹೋಗಿ ಓಟ್ ಹಾಕ್ತಾರಲ್ಲ, ಅವ್ರು ಓಟ್ ಹಾಕೋದು ಈ ಸರ್ಕಾರಿ ಶಾಲೆಗಳಲ್ಲಿ ತಾನೆ, ಅವ್ರದೇ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ತಾನೆ, ಅವ್ರದೇ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಅವ್ರದೇ ಸರ್ಕಾರಿ ಶಾಲೆ.
ಹ್ಞೂ ಹ್ಞೂ
ಆ ವೋಟಿಂಗ್ ಬೂತಲ್ಲಿ ನಿಂತ್ಕೊಂಡು ಫೋರ್ಸ್ ಕೊಡ್ತಾರಲ್ಲ ಕ್ಯಾಮ್ರಾಗೆ, ನಾಚಿಕೆ ಆಗಲ್ವಾ ಇವ್ರಿಗೆ ಅಂತ.
ಹ್ಞೂ
ಹಿಂದೆಗಡೆ ಇರೋ ಸ್ಕೂಲ್ ಬಿಲ್ಡಿಂಗ್ ಆ ಸುಣ್ಣ ಬಣ್ಣ ಇರಲ್ಲ ಆ ಸ್ಕೂಲಲ್ಲಿ.
ಅಲ್ಲ, ಇನ್ನೂ ದುರಂತ ಅಂದರೆ ಅವರೇ ಪ್ರೈವೇಟ್ ಶಾಲೆ ಕಾಲೇಜುಗಳು ಮಾಡಿರ್ತಾರೆ.
ಹಾ, ಅದ್ ಹೆಂಗೆ
ಇಲ್ಲಿ ಅದು ಆ ಒಂದು ಆಸಕ್ತಿ ಅಥವಾ ಆ ಒಂದು ಆರ್ಥಿಕವಾಗಿ ಏನು ಸಪೋರ್ಟ್ ಮಾಡ್ಬೇಕು ಅದನ್ನೇ ಸರ್ಕಾರಿ ಶಾಲೆಗಳಿಗೆ ಮಾಡ್ಬೋದಲ್ಲ.
ಮಾಡಲ್ಲ? ಅವ್ರ ಬಿಸ್ನೆಸ್ ಡಲ್ ಆಗುತ್ತಲ್ಲ. ಪ್ರೈವೇಟ್ ಸ್ಕೂಲು, ಪ್ರೈವೇಟ್ ಕಾಲೇಜೆಲ್ಲ ಈ ರಾಜಕೀಯ ವ್ಯಕ್ತಿಗಳದೇ ಅಲ್ವಾ?
ಹ್ಞೂ ಹ್ಞೂ
ಯಾ ಎಲ್ಲಿವರೆಗೂ ನಮ್ಮ ರಾಜಕೀಯ ವ್ಯಕ್ತಿಗಳು ಒಂದು ಪ್ರೊಫೆಷನ್ ಆಗಿ ಒಂದು ಸ್ಕೂಲ್ ನಡೆಸ್ತಾ ಇರ್ತಾರೆ, ಕಾಲೇಜ್ ನಡೆಸ್ತಾ ಇರ್ತಾರೆ, ಹಾಸ್ಪಿಟಲ್ ನಡೆಸ್ತಾ ಇರ್ತಾರೋ ಅಲ್ಲಿವರೆಗೂ ನಮ್ಮ ಸರ್ಕಾರಿ ಶಾಲೆಗಳು, ಅಲ್ಲಿವರೆಗೂ ನಮ್ಮ ಸರ್ಕಾರಿ ಹಾಸ್ಪಿಟಲ್ಗಳು ಉದ್ಧಾರ ಆಗಲ್ಲ ಮೇಡಮ್.
ಉದ್ಧಾರ ಆಗಲ್ಲ. ಹೌದು
ಅವರಿಂದ ಯಾವುದೇ ಒಂದು ಸ್ಕೂಲ್ನ ಓಪನ್ ಮಾಡಿಸ್ಬಾರ್ದು, ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ನ ಹಾಸ್ಪಿಟಲ್ ಓಪನ್ನೇ ಮಾಡಿಸ್ಬಾರ್ದು ಇವ್ರ ಕೈಯಲ್ಲಿ.
ಹೌದು.
ಅವತ್ತೇ ಈ ಸರ್ಕಾರಿ ಶಾಲೆಗಳು, ಸರ್ಕಾರಿ ಆಸ್ಪತ್ರೆಗಳು ಸರೋಗೋದು ಮೇಡಮ್.
ಹೌದು.
ಅದೊಂದು ನಂಬಿಕೆ ನನಗೆ. ಸೊ ಈ ರೀತಿ ಆ ಸರ್ಕಾರಿ ಶಾಲೆಗಳೆಲ್ಲ ಸರಿಗೆ ಇರ್ತಾ ಇರಲಿಲ್ಲ, ಅದು ಒಂದು ಕಾರಣ.
ಹ್ಞೂ
ಮತ್ತು ಇನ್ನೊಂದು, ಈಗಿನ ಸ್ಕೂಲ್, ಈಗಿನ ಕಾಲದ ಸ್ಕೂಲ್ಗಳು ಅಂತ ಹೇಳಿದ್ರೆ ನಿಮಗೆ ಅಲ್ಲಿ ಐದನೇ ಕ್ಲಾಸು ಮಕ್ಕಳು, ಪ್ರೈಮರಿ ಸ್ಕೂಲ್ ಮಕ್ಕಳಿಗೆ ನಿಮ್ಗೆ ಕಂಪ್ಯೂಟರ್ ಕಲ್ ನಾಲೆಡ್ಜ್ ಇರುತ್ತೆ. ಸರ್ಕಾರಿ ಶಾಲೆಯಲ್ಲಿ ಹತ್ತನೇ ಕ್ಲಾಸ್ ಆದರೂ ಅವ್ರು ಕಂಪ್ಯೂಟರ್ ಮುಖ ನೋಡಿರಲ್ಲ.
ಹೌದು.
ಅವ್ರಿಗೆಲ್ಲ ಸೈನ್ಸ್ ಅಂದರೆ, ಸೈನ್ಸ್ ಲ್ಯಾಬ್ ಅಂದರೆ ಕೆಮಿಕಲ್ ಹಾಕೊಂಡು ಹೊಗೆ ಬರ್ಸ್ಕೊಂಡೆಲ್ಲ ಕಲಿತಾರೆ. ಈ ಮಕ್ಕಳು ಬರೀ ಬಾಯಿ ಮಾತಲ್ಲಿ ರಾಸಾಯನಿಕ, ಆಮ್ಲಜನಕ ಅಂತ ಹೇಳಿದ್ರೆ ಹೆಂಗೆ ಕಲಿತಾವೆ ಮಕ್ಕಳು?
ಹ್ಞೂ
ಸೊ ಈ ಒಂದು ಡಿಫ್ರೆನ್ಸಸ್ನ ನೋಡಿದೆ ಮೇಡಮ್, ನನಗೆ ಅರ್ಥ ಆಯ್ತು ಏನು ಪ್ರಾಬ್ಲಮ್ ಇದೆ ಅಂತ.
ಹ್ಞೂ
ಒಬ್ಬ ಸಾಮಾನ್ಯ ಸಿಂಪಲ್ ಸಿಟಿಸನ್ ಆಗಿ ನಾನು ಏನು ಮಾಡ್ಬೋದು ಅಂತ ಯೋಚನೆ ಮಾಡಿದಾಗ ನನಗಿರೋಂಥ ನಾಲೆಜ್ನ ಹೆಂಗೆ ಟ್ರಾನ್ಸ್ಫರ್ ಮಾಡ್ಬೋದು ಅಂತ ನೋಡಿದಾಗ ಏನು ಕೊರತೆ ಇದೆ, ಒಂದು ಒಂದು ಮುಂದೆಗಡೆ ಇರ್ತಕ್ಕಂಥ ಚಿತ್ರಣ, ಅದನ್ನು ಯಾರನ್ನ ನನ್ನ ಎನ್ ಜಿ ಒಗಳು ಎಷ್ಟೋ ಜನ ಇದ್ದಾರೆ, ಎನ್ ಜಿ ಒಸ್ಗಳಿಗೆ ಹೇಳಿ ಅಲ್ಲಿ ಪೇಂಟಿಂಗ್ ಮಾಡಿಸಿ ಒಂದು ರೆಡಿ ಮಾಡಿಸ್ಬೋದು.
ಹ್ಞೂ
ಇನ್ನೂ ಒಂದು ಯಾರನ್ನ ಇನ್ಫ್ರಾಸ್ಟ್ರಕ್ಚರ್ ಬಿಲ್ಡ್ ಮಾಡ್ತೀನಿ ಅಂದರೆ ಅದನ್ನು ಮಾಡಿಸ್ಬೋದು.
ಹ್ಮ್.
ನಂತರದಲ್ಲಿ ನಾನು ವೈಯಕ್ತಿಕವಾಗಿ ಏನು ಮಾಡ್ಬೋದು ಅಂತ ನೋಡಿದ್ರೆ ಕಂಪ್ಯೂಟರ್ ಹೇಳ್ಕೊಡ್ಬೋದು ಅಂತ ಯೋಚನೆ ಮಾಡಿದೆ.
ಹ್ಮ್.
ಮತ್ತು ಅವಾಗ ಕೇಳಿದೆ, ನನಗೆ ಒಂದೇ ಒಂದು ಅವರ್ ಕೊಡಿ, ನನಗೆ ಪ್ರತಿ ಶನಿವಾರ ಈ ಥರ ಪೇಪರಲ್ಲಿ ಬಂದಿದೆ ನೋಡಿ ಮೇಡಮ್, ನನಗೆ ಒಂದಿನ ಕೊಡಿ, ನನಗೆ ಕಂಪ್ಯೂಟರ್ ಹೇಳ್ಕೊಡ್ತೀನಿ ಅಂದೆ.
ಹ್ಮ್.
ಆಗ ಅವ್ರು ಕಂಪ್ಯೂಟರ್ ಇಲ್ಲ ನಮ್ಮ ಹತ್ರ ಅಂತ ಹೇಳಿದ್ರು. ಇಂಥ ದುರಂತ ಅಲ್ಲ, ಒಂದು ಸರ್ಕಾರಿ ಶಾಲೆಯಲ್ಲಿ ಒಂದು ಕಂಪ್ಯೂಟರ್ ಹಾಕಕ್ಕೆ ನಮ್ಮ ಹತ್ರ ತಾಕತ್ತು ದುಡ್ಡಿಲ್ವಾ ನಮ್ಮ ಸರ್ಕಾರದಲ್ಲಿ ಅಂತ.
ಹ್ಮ್.
ಅಷ್ಟೊಂದು ಬಡವರ ನಮ್ಮ ಸರ್ಕಾರ.
ಹ್ಮ್. ನೋಡಿದ್ರೆ ಅಷ್ಟು ಶಾಲೆಗಳ ಅಭಿವೃದ್ಧಿಗೆ ಅನುದಾನ ಅಂತೆಲ್ಲ ಹೇಳ್ತಾರೆ.
ಹಾಂ ಹಾಂ ಎಲ್ಲ ಬೋಗಸ್ ಮೇಡಮ್.
ಹೌದು.
ಸೊ ಆಗ ನಾವು ನಾವು ಮತ್ತು ನನ್ನ ಸ್ನೇಹಿತರ ಇಬ್ಬರು ನಾಲ್ಕೈದು ಜನ ಸ್ನೇಹಿತರು ಸೇರಿಕೊಂಡು ಒಂದು ಎರಡು ರಿಫರ್ಬಿಶ್ಡ್ ಕಂಪ್ಯೂಟರ್ಸ್ ಅಂತ ಬರುತ್ತೆ, ಸೆಕೆಂಡ್ ಹ್ಯಾಂಡ್ ಕಂಪ್ಯೂಟರ್ಸು, ಒಂದು ಹದಿನೈದು ಸಾವಿರ ಹಾಕಿದ್ವಿ.
ಹ್ಮ್.
ಎರಡೇ ಎರಡು ಕಂಪ್ಯೂಟರ್ ಹಾಕಿದ್ವಿ ಆ ಸರ್ಕಾರಿ ಶಾಲೆ, ನಮ್ಮ ಏರಿಯಾಲಿರುವಂಥ ಸರ್ಕಾರಿ ಶಾಲೆನಲ್ಲೇ. ಆ ಶನಿವಾರ ಶನಿವಾರ ಒಂದು ಅವರ್ ಹೇಳ್ಕೊಡ್ತಾ ಇದ್ವಿ. ಶನಿವಾರ ಪ್ರತಿ ಶನಿವಾರ ಫಿಫ್ಟಿ ಪರ್ಸೆಂಟ್ ಅಟೆಂಡೆನ್ಸ್ ಇರುತ್ತೆ ಅಷ್ಟೇ ಸರ್ಕಾರಿ ಶಾಲೆಗಳಲ್ಲಿ.
ಹ್ಮ್. ಹ್ಮ್.
ಅಂಥದ್ದು ನಾವು ಪಾಠ ಕಂಪ್ಯೂಟರ್ ಹೇಳ್ಕೊಡ್ತೀವಿ ಅಂತ ಹೇಳಿದ ತಕ್ಷಣನೇ ninety percent attendance turn out ಆಗುತ್ತೆ.
ವಾ.
ಅದೇ ನಮಗೆ ಖುಷಿ. ಆ ಮಕ್ಳಿಗೆ ಪಾಠ ಮಾಡೋದು, ಆ ಮಕ್ಕಳು ಕಂಪ್ಯೂಟರ್ ನೋಡಿದ ತಕ್ಷಣ ಎಷ್ಟು ಖುಷಿ ಪಡ್ತಾರೆ ಅಂದರೆ ಅಷ್ಟು ಖುಷಿ ಅವ್ರಿಗೆ ಕಂಪ್ಯೂಟರ್ ಕಲಿಯೋಕ್ಕೆ.
ಹೌದು ಹೌದು. ಖುಷಿ. ಹಾ.
ಹಾಗಾಗಿ ಪ್ರತಿ ವಾರ ಬರೋಕ್ಕೆ ಶುರು ಮಾಡ್ತಾರೆ ಮೇಡಮ್. ಅಲ್ಲಿಂದ ಈ ಶಿಕ್ಷಣ ಅನ್ನೋ ಒಂದು ಜರ್ನಿ ಸ್ಟಾರ್ಟ್ ಆಗುತ್ತೆ. ಈ ಶಿಕ್ಷಣ ನಾವು ಕಂಪ್ಯೂಟರ್ ಹೇಳ್ಕೊಡೋದನ್ನೆಲ್ಲ ಸೋಷಿಯಲ್ ಮೀಡಿಯಾನ ಯಾಕೆ ನಾವು ಬರೀ ಕೆಟ್ಟದಕ್ಕೆ ಉಪಯೋಗಿಸ್ಕೋಬೇಕು, ಬರೀ ಒಬ್ಬರ ಮೇಲೆ ಒಬ್ಬರು ದ್ವೇಷ ಕಟ್ಟಲಿಕ್ಕೆ ನಾವು ಸೋಷಿಯಲ್ ಮೀಡಿಯಾನ ಉಪಯೋಗಿಸ್ಬೇಕಾ, ಒಳ್ಳೆ ಕೆಲಸಕ್ಕೆ ಉಪಯೋಗಿಸ್ಬೋದು ಅನ್ನೋ ತೋರಿಸೋಣ ಅಂತ ಮಟ್ಟಿಗೆ ನಾವು ಆ ಶಿಕ್ಷಣದಲ್ಲಿ ಏನು ಹೇಳ್ಕೊಡ್ತಾ ಇರ್ತೀವಿ ಪಾಠನ, ಅದನ್ನೆಲ್ಲ ನಾವು ನಮ್ಮ ವಾಟ್ಸಪ್ ಗ್ರೂಪ್ಸಲ್ಲಿ, ಸ್ಟೇಟಸಲ್ಲಿ, ಫೇಸ್ಬುಕ್ಸಲ್ಲೆಲ್ಲ ಅಪ್ಲೋಡ್ ಮಾಡ್ಲಿಕ್ಕೆ ಶುರು ಮಾಡ್ತೀವಿ.
ಹೌದು. ಹ್ಮ್.
ಅವತ್ತು ನಮಗೆಲ್ಲ ಜನಗಳಿಂದ ಒಂದು ಪ್ರಶಂಸೆ ಸುರಿಮಳೆನೇ ಬರುತ್ತೆ. ಅವತ್ತು ನಾನು ಸೇರ್ಕೊತೀನಿ ಅಂತ ಹೇಳ್ತಾರೆ, ಇನ್ನೊಬ್ರು ಸೇರ್ಕೊತೀನಿ ಅಂತ ಹೇಳ್ತಾರೆ. ಎಲ್ಲರೂ ಸೇರ್ಕೊಂಡು ಸೇರ್ಕೊಂಡು ಇವತ್ತಿನ ದಿನ ನಾವು ಒಂದು ಐವತ್ತು ಜನ ಟೀಮ್ ವಾಲಂಟಿಯರ್ಸ್ ಇದ್ವಿ ಶಿಕ್ಷಣ ಶಿಕ್ಷಣದಲ್ಲಿ.
ಹೌದು.
ಇವತ್ತು ಬೆಂಗಳೂರಲ್ಲಿ ಒಂದು ಎಂಟು ಸರ್ಕಾರಿ ಶಾಲೆಯಲ್ಲಿ ಮತ್ತು ಕೋಲಾರದಲ್ಲಿ ಒಂದು ಕಾಮಧೇನು ಹಳ್ಳಿ ಅನ್ನೋ ಸರ್ಕಾರಿ ಶಾಲೆಯಲ್ಲಿ, ಈ ಇಷ್ಟು ಶಾಲೆಗಳಲ್ಲಿ ನಮ್ಮ ಒಂದು ಸ್ಪಾನ್ಸರ್ಗಳಿಂದಲೇ ನಾವು ಕಂಪ್ಯೂಟರ್ಸ್ ಮೇಡಮ್ ಐದು ವರ್ಷದಿಂದ ಮೇಡಮ್ ಐದು ವರ್ಷದಿಂದ ಈ ಶನಿವಾರ ಶನಿವಾರ ಕಂಪ್ಯೂಟರ್ಸ್ನ ಹೇಳ್ಕೊಡ್ತಾನೆ ಇದೀವಿ ಮೇಡಮ್ ಕಂಟಿನ್ಯೂಸ್ ಆಗಿ.
ಇದು ಎಷ್ಟು ವರ್ಷ ಆಯ್ತು ಇದು ಆರಂಭ ಆಗಿ? ಇದು ಅಭಿಯಾನ ಐದು ವರ್ಷದಿಂದ. ವಾವ್, ಕೇಳೋದಕ್ಕೆ ತುಂಬ ಖುಷಿಯಾಗತ್ತೆ ನಿಜಕ್ಕೂ. ಇನ್ನು ಮತ್ತೊಂದಂದರೆ ಬೆಂಗಳೂರು, ನಾನು ಆರಂಭದಲ್ಲೇ ಹೇಳಿದೆ, ಬೆಂಗಳೂರು ಮೇಲೆ ತಮಗೆ ವಿಶೇಷವಾದ ಪ್ರೀತಿ, bengalurhuduga ಅಂತ ಅನಿಸ್ ಅಂದರೆ ಇಲ್ಲೇ ಹುಟ್ಟಿ ಬೆಳೆದದ್ದು ಒಂದು ಆದರೆ, ಮತ್ತೊಂದು ಈ ಸಾಮಾನ್ಯವಾಗಿ ಈ ಕರ್ನಾಟಕದ ಎಲ್ಲ ಜಿಲ್ಲೆಗಳಿಗೆ ಹೋಲಿಸಿದಾಗ ಬೆಂಗಳೂರಿನ ವಾತಾವರಣ, ಹವಾಮಾನ, ವೆದರ್, ಕ್ಲೈಮೇಟ್ ಅಂತ ಏನು ಹೇಳ್ತೀವಿ, ಚೆನ್ನಾಗಿರುತ್ತೆ.
ಹೌದು ಹಾಂ ಹೌದು ಹ್ಞೂ
ಹಾಗೆ ನೋಡಿದ್ರೆ ತುಂಬ ವರ್ಷಗಳ ನಂತರ ಬೆಂಗಳೂರಿಗೆ ಬಂದವರು ಏ ಮೊದಲಿನ ಥರ ಬೆಂಗಳೂರು ಇಲ್ಲಪ್ಪ ಅಂತಾರೆ.
ಹ್ಞೂ ಇಲ್ಲ
ಗ್ಲೋಬಲ್ ವಾರ್ಮಿಂಗ್ ಅಂತ ಆಗಿರ್ಬೋದು, ಅಥವಾ ಆ ಒಂದು ವಾತಾವರಣ ಸೀಸನ್ ಆಗಿ ಕರೆಕ್ಟಾಗಿ ಆಗಿರ್ಬೋದು, ಇದೆಲ್ಲದಕ್ಕೂ ಪೂರಕ ಅಂದರೆ ಪರಿಸರ, ಅಂದರೆ ಗಿಡ ಮರಗಳಾಗಿರ್ಬೋದು, ನದಿ ಕೆರೆಗಳಾಗಿರಬಹುದು, ಎಲ್ಲವೂ ಕೂಡ ನದಿ ಕೆರೆಗಳಿಂದಲೇ ಬೆಂಗಳೂರು ಅನ್ನುವಂಥ ಒಂದು ಕಾಲ ಇತ್ತು.
ಹೌದು ಹ್ಞೂ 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 ಹೌದು
ಈಗ ಅದೆಲ್ಲವನ್ನ ಮುಚ್ಚಿ ಬರೀ ಬಿಲ್ಡಿಂಗ್ಗಳೇ ಕಾಣಿಸುವಂಥ ಒಂದು ಕಾಲ ಇದೆ.
ಹ್ಞೂ
ಸೊ ಈ ಮೂಲಕ ಅಂದರೆ ಪರಿಸರ ಒಂದು ಒಂದು ಹೊಸ abhiyana ಶುರು ಮಾಡ್ತೀರಿ, ಮೊಳೆ ಮುಕ್ತ ಮರ ಅನ್ನುವಂಥದ್ದು.
ಹೌದು
ಬೆಂಗಳೂರಿನ ವಾತಾವರಣ, ಹವಾಮಾನ, ವೆದರ್, ಕ್ಲೈಮೇಟ್ ಅಂತ ಏನು ಹೇಳ್ತೀವಿ, ಚೆನ್ನಾಗಿರುತ್ತೆ.
ಹ್ಞೂ
ಹಾಗೆ ನೋಡಿದ್ರೆ ತುಂಬ ವರ್ಷಗಳ ನಂತರ ಬೆಂಗಳೂರಿಗೆ ಬಂದವರು ಏ ಮೊದಲಿನ ಥರ ಬೆಂಗಳೂರು ಇಲ್ಲಪ್ಪ ಅಂತಾರೆ.
ಹ್ಞೂ ಇಲ್ಲ
ಗ್ಲೋಬಲ್ ವಾರ್ಮಿಂಗ್ ಅಂತ ಆಗಿರ್ಬೋದು, ಅಥವಾ ಆ ಒಂದು ವಾತಾವರಣ ಸೀಸನ್ ಆಗಿ ಕರೆಕ್ಟಾಗಿ ಆಗಿರ್ಬೋದು, ಇದೆಲ್ಲದಕ್ಕೂ ಪೂರಕ ಅಂದರೆ ಪರಿಸರ, ಅಂದರೆ ಗಿಡ ಮರಗಳಾಗಿರ್ಬೋದು, ನದಿ ಕೆರೆಗಳಾಗಿರಬಹುದು, ಎಲ್ಲವೂ ಕೂಡ ನದಿ ಕೆರೆಗಳಿಂದಲೇ ಬೆಂಗಳೂರು ಅನ್ನುವಂಥ ಒಂದು ಕಾಲ ಇತ್ತು.
ಹೌದು. ಹ್ಞೂ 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 ಹೌದು.
ಈಗ ಅದೆಲ್ಲವನ್ನ ಮುಚ್ಚಿ ಬರೀ ಬಿಲ್ಡಿಂಗ್ಗಳೇ ಕಾಣಿಸುವಂಥ ಒಂದು ಕಾಲ ಇದೆ.
ಹ್ಞೂ
ಸೊ ಈ ಮೂಲಕ ಅಂದರೆ ಪರಿಸರ ಒಂದು ಒಂದು ಹೊಸ ಅಭಿಯಾನ ಶುರು ಮಾಡ್ತೀರಿ, ಮೊಳೆ ಮುಕ್ತ ಮರ ಅನ್ನುವಂಥದ್ದು.
ಹೌದು.
ಆ ಇನ್ಸಿಡೆಂಟ್ ಏನು, ಹೇಗೆ ಅಂದರೆ ಬಹಳಷ್ಟು ಜನರಿಗೆ ನಿಜಕ್ಕೂ ಅರಿವಿಗೆ ಬರಲ್ಲ. ಯಾಕಂದರೆ ಮರದ ಮೇಲೆ ಎಷ್ಟೊಂದು ಪೋಸ್ಟರ್ಗಳು ಅಂಟಿಸಿರ್ತಾರೆ, ಎಲ್ಲರೂ ನೋಡುವಂಥ ದೃಷ್ಟಿಕೋನನೇ ಬೇರೆ ಅದು.
ಹ್ಞೂ ಹ್ಞೂ
ಸೊ ಅದ್ರ ಬಗ್ಗೆ ಹೇಳಿ.
ಮೇಡಮ್, ಅದು ಕೋವಿಡ್ ಟೈಮ್, ಅದು ಟ್ವೆಂಟಿ ಟ್ವೆಂಟಿನಲ್ಲಿ ಮೇಡಮ್.
ಹ್ಮ್ ಹ್ಮ್
ಆಗ ನಾನು ಕೋವಿಡಲ್ಲಿ ಅಂದರೆ department of information public relation, ನಮ್ಮ Manivannan sir I A S officer, ಅವ್ರ ಜೊತೆ ಕೆಲಸ ಮಾಡ್ತಿದ್ವಿ ನಾವು.
ಹ್ಮ್
ಅಂದರೆ ಕನ್ಸ್ಟ್ರಕ್ಷನ್ ಲೇಬರರ್ಸ್ಗೆಲ್ಲ ಫುಡ್ ಡೆಲಿವರಿ ಮಾಡೋದೆಲ್ಲ. ಸೊ ಅದು ಮುಗಿಸ್ಕೊಂಡು ಒಂದಿನ ನಾನು ನಾರ್ಮಲಾಗಿ ಅವ್ರ ಜೊತೆ ಕಾಂಟ್ಯಾಕ್ಟಲ್ಲಿ ಇರ್ತಾಯಿದ್ದೆ ಫೋನಲ್ಲೇ. ಸೊ ಆಗ ಒಂದು ಕೋವಿಡ್ ಅನ್ನೇನು ಟ್ವೆಂಟಿ ಟ್ವೆಂಟಿಲಿ ಆಲ್ಮೋಸ್ಟ್ ಫಸ್ಟ್ ವೇವ್ ಮುಗ್ದಿತ್ತು. ಆ ಸಮಯದಲ್ಲಿ ನಾವು ಫೋನಲ್ಲಿ, ನನ್ನ ಮನೆ ಮುಂದೆನೇ ಒಂದು ಮರ ಇದೆ, ಆ ಆ ಮರದ ಹತ್ರ ನಾನು ಫೋನಲ್ಲಿ ಮಾತಾಡ್ತಾ ಇರ್ಬೇಕಾದ್ರೆ ತಲೆಗೆ ವರ್ಕೊಂತೀವಿ, ಮರಕ್ಕೆಲ್ಲ ವರ್ಕ್ ವರ್ಕೊಂತೀವಲ್ಲ, ಆ ಥರ ವರ್ಕೊಂಡಾಗ ತಲೆಗೆ ಹಿಂದೆಗಡೆ ಚುಚ್ಚು ಚುಚ್ಚು ನನಗೆ. ಚುಚ್ಚಿದ ತಕ್ಷಣ ನಾನು ಹಿಂದೆ ತಿರುಗಿ ನೋಡಿದಾಗ ಒಂದು ಮಳೆ ಇರುತ್ತೆ.
ಹ್ಮ್
ಓಕೆ, ನಾನು ಮಳೆ ಚುಚ್ಚಿತು ಅಂತ ಫೋನ್ ಮಾಡಿದ ತಕ್ಷಣ ನನಗೆ ಇಮಿಡಿಯೇಟಾಗಿ ಅರಿವಾಗಿದೆ ಏನಂದರೆ, ನನಗೆ ಚುಚ್ಚಿತು ನನಗೆ ನೋವಾಯಿತು, ಅದಕ್ಕೂ ಚುಚ್ಚಿದೆ ಅದಕ್ಕೂ ನೋವಾಗಿರ್ಬೇಕಲ್ಲ ಅಂತ ಅನಿಸ್ತು ನನಗೆ.
ಹ್ಮ್
ಯಾಕೆ ಅಂತ ಹೇಳಿದ್ರೆ, ಯಾವತ್ತೂ ಒಂದು ಮರ ನನ್ನ ಜೀವ ಇದೆ ಅಂತ ಹೇಳೇ ಇಲ್ಲ. ಅದಕ್ಕೆ ಜೀವ ಇದೆ ಅಂತ ಹೇಳಿರೋದು ಯಾರು ಮೇಡಮ್?
ಹ್ಮ್ ಹ್ಮ್ ಹೌದು.
ನಾವು ಮನುಷ್ಯರೇ. ಮನುಷ್ಯ ಅದಕ್ಕೆ ಜೀವ ಇದೆ ಅಂತ ಹೇಳ್ಬಿಟ್ಟು ಮನುಷ್ಯನೇ ಅದಕ್ಕೆ ಹೆಂಗೆ ಮಳೆ ಹೊಡೆಯಕ್ಕೆ ಸಾಧ್ಯ? ಅರಂಟ್ ವಿ ಹಿಪೋಕ್ರೇಟ್ಸ್ ಅನ್ಸಲ್ಲ? ನಾವು ಹೇಳೋದೊಂದು ಮಾಡೋದೊಂದು ಅನಿಸ್ತು ನನಗೆ ಅವಾಗ.
ಹ್ಮ್ ಹ್ಮ್ ಹ್ಮ್
ನಾನು ಅದೇ ರೀತಿ ಆಗಬಾರ್ದು, ನಾನು ಒಬ್ಬ ಮನುಷ್ಯ, ನಾನು ಅಂತ ಅದರಲ್ಲಿ ಪಾಲ್ಗೊಂಡಿದ್ದೀನಿ, ನಾನು ಇದಕ್ಕೆ ಜೀವ ಇದೆ ಅಂತ ನಾನು ಹೇಳಿದ್ದೀನಿ ಅಂತಲೇ ಅರ್ಥ. ಸೊ ಅದು ಜೀವ ಇದೆ ಅಂತ ಹೇಳಿದ್ರೆ ಅದಕ್ಕೆ ಹಾನಿ ಮಾಡಬಾರ್ದು ನಾನು ಅಂದ್ಬಿಟ್ಟು ನಾನು ನಮ್ಮ ಮಳೆನ ತೆಗಿಯೋಕ್ಕೆ ಪ್ರಯತ್ನ ಪಡ್ತೀನಿ, ಆಗೋದಿಲ್ಲ. ಮನೆಗೆ ಹೋಗ್ಬಿಟ್ಟು ನಾನು ಕಟಿಂಗ್ ಪ್ಲೇಯರ್ ತೊಗೊಂಡು ತೆಗೆದು ಬಿಡ್ತೀನಿ.
ಹ್ಮ್
ಒಂದು ತೆಗೆದುಬಿಟ್ಟೆ ಅಂತ ಸಮಾಧಾನ ಆಗುತ್ತೆ ನನಗೆ. ಸರಿನಪ್ಪ, ನಾನು ಒಂದು ನೋವು ಕಡಿಮೆ ಮಾಡಿದೆ ಅಂದ್ಕೊಂಡೆ. ಬಟ್ ತಿರುಗಿ ನೋಡ್ತೀನಿ, ನಮ್ಮ ಮನೆ ಹತ್ರ ಇರೋ ಎಲ್ಲ ಮರಗಳಿಗೂ ಅದೇ ಥರ ಹೊಡೆದಿದ್ರು. ಓ, ಇದೇನಪ್ಪ ಇದು ಹಿಂಗಿದೆಯಲ್ಲ, ಸರಿ ಓಕೆ, ಇರೋದು ನಾಲ್ಕೈದು ಮರ ತಾನೇ, ತೆಗ್ದ್ಬಿಡೋಣ ಅಂತ ಹೇಳ್ಬಿಟ್ಟು ಕಟ್ಟಿಂಗ್ ಪ್ಲೇಯರ್ ತಗೊಂಡು ಮನೆ ಹತ್ರ ಇರೋದೆಲ್ಲ ತೆಗಿತಾ ಇದ್ದೆ. ಜನ ಎಲ್ಲ ನೋಡ್ಬಿಟ್ಟು ನಗಕ್ಕೆ ಶುರು ಮಾಡಿದ್ರು ನನ್ನ ಮೇಲೆ.
ಹಾಂ
ಕಾಮಿಡಿ ಮಾಡ್ತಾರೆ, ಯಾವ ಹುಚ್ಚು ನನ್ನ ಮಗ ಅವನು ಕಟ್ಟಿಂಗ್ ತಗೊಂಡು ಮಳೆ ಕಿತ್ತಾವನೆ ಅಂತ ನಗ್ಲಾಲಿಕ್ಕೆ ಶುರು ಮಾಡಿದ್ರು. ಒಂದಷ್ಟು ಜನ ಫೋಟೋಗಳು ಹಿಡಿದ್ಬಿಟ್ಟು ವಾಟ್ಸಪ್, ನಮ್ಮ ಏರಿಯಾ ವಾಟ್ಸಪ್ ಗ್ರೂಪ್ಸ್ ಇರುತ್ತಲ್ಲ, ಅಲ್ಲಿಗೆ ಹಾಕ್ಬಿಟ್ರು.
ಹ್ಮ್ ಹ್ಮ್
ಹಾಕ್ಬಿಟ್ಟಾಗ ಅವರೆಲ್ಲ ಏನು ಅಂದ್ಕೊಂಡ್ರು, ನಾನು ಕಾಮಿಡಿ ಆಗ್ತೀನಿ ಅಂದ್ಕೊಂಡ್ರು. ಆ್ಯಕ್ಚುಲಿ ನನಗೂ ಬೇಜಾರಾಗುತ್ತೆ, ಅಯ್ಯೋ ಏನಪ್ಪ ಹಿಂಗೆ ಮಾಡಿಬಿಟ್ಟೆ ನಾನು, ಇವಾಗ ಅವಮಾನ ಆಗ್ಬಿಡುತ್ತಲ್ಲ ಎಲ್ಲರ ಮುಂದೆ ಅಂದ್ಕೊಂಡೆ.
ಹ್ಮ್
ಇನ್ಫ್ಯಾಕ್ಟ್ ನನಗೆಲ್ಲರೂ ಥಮ್ಸ್ ಅಪ್ ಕೊಡೋಕೆ ಶುರು ಮಾಡಿದ್ರು, ಚಪ್ಪಳೆ ಶುರು ಹಾರ್ಟ್ ಕೊಡೋಕೆ ಶುರು ಮಾಡಿದ್ರು.
ಹಾಂ ಹೌದು.
ಅದು ಉಲ್ಟಾ ಆಗೋಯ್ತು. ಸೊ it ಒಂದು ಎಂಕರೇಜ್ಮೆಂಟ್ ಸಿಕ್ಬಿಡ್ತು ನನಗೆ ಇವಾಗ, ಒಂದು ಮೋಟಿವೇಶನ್ ಸಿಕ್ಬಿಡ್ತು. ಓ, ನಾನು ಒಳ್ಳೆ ಕೆಲಸ ಮಾಡಿದ್ದೀನಿ ಸದ್ಯ, ನನಗೆ ಬೇಸರ ಇಲ್ಲ ಅಂತ ಅನಿಸ್ತು. ಆಗ ನನ್ನೊಬ್ಬ ಫ್ರೆಂಡ್ ಇದ್ದಾರೆ ಭರತ್ ಅಂತ, ಅವ್ರಿಗೆ ಫೋನ್ ಮಾಡಿ ಹೇಳ್ತೀನಿ, ಸ ಭರತ್ ನೋಡಿ ಈ ಥರ ನನಗೆ ಈ ಥರ ಮಳೆಗಳೆಲ್ಲ ಹೊಡೆದಿತ್ತು, ನಾನು ಇವಾಗ ಆಫೀಸ್ಗೆ ಹೋಗಿ ಬರ್ಬೇಕಾದ್ರೆ ನೋಡಿದೆ ನಮ್ಮ ಕಂಠೀರವ ಸ್ಟೇಡಿಯಂ ಸುತ್ತ ಕೂಡ ಇದೇ ಥರ ಮರಗಳಿದ್ದಾವೆ, ಅದ್ರ ಸುತ್ತಲೂ ಎಲ್ಲ ಪೋಸ್ಟರ್ಗಳು ಹಾಕ್ಬಿಟ್ಟಿದ್ದಾರೆ, ಅದನ್ನೆಲ್ಲ ತೆಗೆಯೋಣ ಅಂತ ಹೇಳ್ತೀನಿ. ಆಯಿತು ಆಯಿತು ವಿನೋದ್ ಸರ್, ಬರೋಣ ಬರ್ತೀನಿ ಅಂತ ಹೇಳ್ತಾರೆ. ಹಂಗೆ ಅವರು ಮತ್ತು ಇನ್ನೊಬ್ಬರು ನಮ್ಮ ಪ್ರೇಮ್ ಅಂತ ಒಬ್ಬರು ಫ್ರೆಂಡ್ ಇದ್ದಾರೆ, ಅವರು ಮತ್ತು ನಮ್ಮ ಮನೆ ಮುಂದೆನೇ ಒಬ್ಬ ಪ್ರಜ್ವಲ್ ಅಂತಾರೆ. ನಾವು ನಾಲ್ಕು ಜನ ಸೇರಿಕೊಂಡು ಮೊದಲನೇ ಬಾರಿ ಅದನ್ನು ನೇಲ್ ಫ್ರೀ ಟ್ರೀ ಅನ್ನೋದು ಶುರು ಮಾಡ್ತಾ ಇರ್ಬೇಕಾದ್ರೆ ಒಬ್ಬರು ಮೀಡಿಯಾ ಪರ್ಸನ್ ಬರ್ತಾರೆ.
ಶುರು ಆಗುತ್ತೆ ಅಭಿಯಾನ, ನೇಲ್ ಫ್ರೀ ಟ್ರೀ ಅಭಿಯಾನ ಅನ್ನುವಂಥದ್ದು.
ಆ ಮೀಡಿಯಾ ಪರ್ಸನ್ ಫೋಟೋನ ನಾನು ತೊಗೊಂಡು ಅವ್ರ ಸೋಷಿಯಲ್ ಮೀಡಿಯಲ್ಲಿ ಹಾಕೊಂಡು ನನ್ನನ್ನು ಟ್ಯಾಗ್ ಮಾಡ್ತಾರೆ ಮೇಡಮ್. ಅಲ್ಲಿಂದ ಶುರು ಆಗಿದೆ. ಅದು ನೀವು ಇದ್ದಿದ್ದಂಥ ಹಳೆ ಚಾನಲ್ ಅವರೇ, ಅವರು ಕೂಡ ಅವರು ಅದು ಫಸ್ಟ್ ಪೋಸ್ಟ್ ಮಾಡ್ತಾರೆ ಸೋಷಿಯಲ್ ಮೀಡಿಯಾನಲ್ಲಿ.
ಹ್ಮ್
ಆದಾಗ ಅದು ತುಂಬಾ ವೈರಲ್ ಆಗಿಬಿಡುತ್ತೆ ಆ ಸುದ್ದಿ. ಅದಾದ ನಂತರದಲ್ಲಿ ಪ್ರತಿ ಶನಿವಾರ ಇದನ್ನು ನಂದು ಡ್ಯೂಟಿ, ನನ್ನ ಕೆಲಸ ಅಂತ ಮಾಡೋಣ ಅಂತ ಹೇಳ್ಬಿಟ್ಟು ಪ್ರತಿ ವಾರ ಒಂದೊಂದು ಏರಿಯಾಗೆ ಹೋಗೋದು, ಅಲ್ಲಿರೋ ಮರಗಳಲ್ಲಿರುತ್ತೆ ಎಲ್ಲ ಪೋಸ್ಟರ್ಸು, ಮಳೆಗಳು, ಎಲ್ಲ ಸ್ಟಾಪಲ್ಸ್.
ಹ್ಮ್.
ನಿಜವಾಗ್ಲೂ ಅಳು ಬರೋ ಸ್ಟೇಜ್ ಮೇಡಮ್, ಮರನೇ ಅಳ್ತಾ ಇದೀನೋ ಅಂತ ಅನ್ಸ್ಬಿಡುತ್ತೆ.
ಹ್ಮ್.
ಎಷ್ಟೊಂದು ಸರಿ ನೀವು ನೋಡ್ಬೋದು, ಮರಗಳಿಂದ ಗಮ್ಮು ಒಂದು ಸ್ವಲ್ಪ ಸೋರ್ತಾ ಇರೋ ಥರ ಎಲ್ಲ ಇರುತ್ತಲ್ಲ, ಈ ಮಳೆ ಹೊಡೆದಿರೋ ಜಾಗಕ್ಕೂ ಅದು ಬರ್ತಿರೋ ಜಾಗಕ್ಕೂ ನೋಡಿದಾಗ ನನಗೆ ನಿಜವಾಗ್ಲೂ ಮರನೇ ಅಳ್ತಾ ಇದೆಯೋ ಅನ್ನೋ ರೀತಿ ಇರ್ತಾ ಇತ್ತು ನನಗೆ.
ಹ್ಮ್.
ಒಂದೊಂದು ಮರಕ್ಕೆ ನೀವು ಮೈಸೂರು ಬ್ಯಾಂಕ್ ಸ್ಟ್ರೆಚ್ ಇದೆಯಲ್ಲ ಮೇಡಮ್, ಹಡ್ಸನ್ ಸರ್ಕಲಿಂದ ಮೈಸೂರು ಬ್ಯಾಂಕ್ವರೆಗೂ ಅಲ್ಲಿ ಎಷ್ಟು ವಿಶಾಲವಾಗಿರೋಂಥ ಮರಗಳಿದ್ದಾವೆ. ಆ ಪ್ರತಿಯೊಂದು ಮರಕ್ಕೂ ಕನಿಷ್ಠ ಪಕ್ಷ ಸಾವಿರ ಸ್ಟಾಪಲ್ಸ್ ಹೊಡೆದಿರ್ತಾರೆ ಮೇಡಮ್. ಕನಿಷ್ಠ ಅಂದರೆ ಸಾವಿರ ಸ್ಟಾಪಲ್ಸ್ ಹೊಡೆದಿರ್ತಾರೆ. ಮಳೆಗಳಂತೂ ನೂರಾರು ಹೊಡೆದಿರ್ತಾರೆ, ಸಿಕ್ಕಾಪಟ್ಟೆ ಪೋಸ್ಟ್ ಹೊಡೆದಿರ್ತಾರೆ. ಅವೆಲ್ಲ ನೋಡಿದಾಗ ನಿಜವಾಗ್ಲೂ ಮನಸ್ಸು ತುಂಬ ಬೇಜಾರಾಗುತ್ತೆ. ಈ ಸಮ್ಮರಲ್ಲಿ ಇವಾಗ ಅನುಭವಿಸ್ತಾ ಇದ್ದಾರೆ ಜನ.
ಹ್ಮ್.
ಸಮ್ಮರ್ ಬಂದಾಗ ಮರನ ಹುಡ್ಕೊಂಡು ಹೋಗ್ತಾರೆ ಗಾಡಿ ಪಾರ್ಕಿಂಗ್ ನಿಲ್ಸೋಕ್ಕೆ.
ಹೌದು ಹೌದು.
ಆ ಅದ್ರ ನೆರಳೆಲ್ಲ ಬೇಕು, ಅದ್ರ ಹಣ್ಣು ಬೇಕು, ಅದ್ರ ಗಾಳಿ ಬೇಕು, ಎಲ್ಲ ಬೇಕು. ಅದರಿಂದ ನಾಶ ಮಾಡೋದು ನಾವು.
ಹ್ಮ್.
ಎಂಥ ವಿಪರ್ಯಾಸ ನಮ್ಮದು ಅಂತ ಅನಿಸ್ತಾ ಇತ್ತು. ಸೊ ಆಗ ಶುರು ಮಾಡಿದಂತಹ ಒಂದು ನೇಲ್ಸ್ ಫ್ರೀ ಟ್ರೀ ಕ್ಯಾಂಪೇನ್ ಪ್ರತಿ ವಾರ ಹೋಗಿ ಹೋಗಿ ಸರಿಸುಮಾರು ಒಂದು ಅರವತ್ತು ಎಪ್ಪತ್ತು ವಾರ ಮಾಡ್ತೀವಿ ಮೇಡಮ್. ಎರಡು ವರ್ಷ ಕಾಲ ಮಾಡ್ತೀವಿ ನಾವು. ಎರಡು ವರ್ಷ ಕಾಲ ಮಾಡಿದಾಗ ಅಲ್ಲಿಂದ ನಮಗೆ ಸ ಒಂದು ಒಂದೂವರೆ ಸಾವಿರ ಮರಗಳನ್ನ ಮರಗಳಿಂದ ನಾವು ಒಂದು ಆರರಿಂದ ಏಳು ಸಾವಿರ ಮೊಳೆಗಳು ಕಲೆಕ್ಟ್ ಮಾಡ್ತೀವಿ. ಎಂಟು ಕೆ ಜಿ ಸ್ಟ್ಯಾಪಲ್ ಪಿನ್ಸ್ ಮೇಡಮ್, ಮತ್ತು ಹನ್ನೆರಡು ಎಫ್ ಐ ಆರ್ ದಾಖಲಿಸ್ತೀವಿ ಇವ್ರ ಮೇಲೆ.
ಹಾಂ.
ಯಾಕಂದರೆ ನಾನು ಫಸ್ಟ್ ಏನೇ ಕೆಲಸ ಮಾಡ್ಬೇಕಾದ್ರೆ ಅದು ಕಾನೂನು ಏನಿದೆ ಅಂತ ನೋಡ್ತೀವಿ.
ಹೌದು.
Karnataka open places disfigurement act ಅಂತ ಒಂದಿದೆ, ಟ್ರೀ ಪ್ರೊಟೆಕ್ಷನ್ ಆ್ಯಕ್ಟ್ ಅಂತ ಇದೆ. ಈ ಎರಡೂ ಕಾನೂನು ಪ್ರಕಾರ ಯಾರು ಬೇಕಾದ್ರೂ ಕೇಸ್ ಫೈಲ್ ಮಾಡ್ಬೋದು. ಮರಗಳಿಗೆ ಯಾರನ್ನ ಪೋಸ್ಟರ್ ಹೊಡೆದಿದ್ರೆ, ಸೀರಿಯಲ್ ಸೆಟ್ ಹಾಕಿದರೆ, ಫೋಕಸ್ ಲೈಟ್ ಹಾಕಿದರೆ, ಇದು ಕಾನೂನ ಸ್ಟಡಿ ಮಾಡಿದಾಗ ನಮ್ಮ ಜೊತೆಗೆ ಅವತ್ತು ಭಾಸ್ಕರ್ ರಾವ್ ಸರ್ ನಿಂತ್ಕೊಂತಾರೆ, I P S commissioner ಆಗಿರ್ತಾರೆ, ಮತ್ತು ನಮ್ಮ Manjunath Prasad B B M P commissioner ಆಗಿರ್ತಾರೆ.
ಹ್ಮ್.
ಅವ್ರಿಗೆಲ್ಲ ಈ ವಿಷಯ ನಾವು ಹೇಳಿದಾಗ ನಿಜವಾಗ್ಲೂ ಅವರು ಸ್ವಾಗತದಿಂದ ನಮ್ಮನ್ನು ಕರ್ಕೊತಾರೆ.
ಹ್ಮ್.
ಆಗ ನಮ್ಮ ಟೀಮ್ ಒಂದು ಹೆಸರಿಡಬೇಕು ಅಂತ ಅಂದ್ಕೊಂಡಾಗ ಬೆಂಗಳೂರು ಹುಡುಗರು ಅಂತ ಒಂದು ಟೀಮ್ ಇಕ್ತೀವಿ ಮೇಡಮ್.
ಹ್ಮ್.
ನನ್ನ ಹೆಸರು ಬೆಂಗಳೂರು ಹುಡುಗ ಅಂತ ಇರುತ್ತೆ. ಅವಾಗ ಒಂದು ಕರ್ತವ್ಯ ಅಂತ ಒಂದು ತಂಡ ರೂಪ ಆಯಿತು ಆಶ್ರಮಕ್ಕೋಸ್ಕರ.
ಹಾಂ.
ಇವಾಗ ಬೆಂಗಳೂರು ಹುಡುಗ ಅಂತ ನೀನೊಬ್ಬನೇ ನಾ ಬೆಂಗಳೂರು ಹುಡುಗ, ನಾವು ಬೆಂಗಳೂರು ಹುಡುಗನೇ ಅಂತ ಹೇಳ್ಬಿಟ್ಟು ನಾವೆಲ್ಲ ಬೆಂಗಳೂರು ಹುಡುಗರೇ ಆಗೋಣ ಬಿಡು ಅಂದ್ಬಿಟ್ಟು ಬೆಂಗಳೂರು ಹುಡುಗರು ಅಂತ ಒಂದು ಟೀಮ್ ರಚನೆ ಆಗುತ್ತೆ. ಅಲ್ಲೊಂದು ಐವತ್ತು ಅರವತ್ತು ಜನ ಇರ್ತೀವಿ ಮೇಡಮ್. ಸೊ ಈ ಥರ ಸಿವಿಕ್ ಆ್ಯಕ್ಟಿವಿಟಿ ಶುರು ಮಾಡ್ತೀವಿ ಅಲ್ಲಿಂದ.
ಎಸ್, ಅಂದರೆ ಈ ನೇಲ್ ಫ್ರೀ ಟ್ರೀ ಅಭಿಯಾನದ ಜೊತೆಗೆ ಈಗ ಪ್ರಸ್ತುತ ಬಹಳ ತಾವು ಬ್ಯುಸಿ ಇರುವಂಥದ್ದು ಅಂದರೆ ಮತ್ತೊಂದು ನದಿಯ ಬಗ್ಗೆ ಹೇಳ್ತಾ ಇದ್ದೆ ನಾನು, ವೃಷಭಾವತಿ ನದಿಯ ಬಗ್ಗೆ ತಿಳಿಯೋಣ ಬನ್ನಿ ಅನ್ನುವಂಥ ಒಂದು ಅಭಿಯಾನ.
ಹಾಂ ಮೇಡಮ್.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.